ಗುಪ್ತ ನವರಾತ್ರಿ ಇದೆ ಅಂತ ಅಂದ್ರೆ ನೀವೆಲ್ಲ ನಂಬಲೇಬೇಕು. ಗುಪ್ತ ನವರಾತ್ರಿಗೆ ವಾರಾಹಿ ನವರಾತ್ರಿ ಅಂತಾನೆ ಯಾಕೆ ಕರೀತಾರೆ?
ಒಂದು ಹಂದಿಯ ಮುಖ, ಸ್ತ್ರೀ ದೇಹ.
ಅಂತಲೇ
ಒಂಬತ್ತು ದಿನದಲ್ಲಿ ಆಗುವಂಥ ಸಾಧನೆ. ಈ ಸಾಧನೆ ಮಾಡಿದ್ದೇ ಆಯಿತು, ಟೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಆಷಾಢ ಮಾಸದ ಒಂಬತ್ತು ದಿನಗಳ ಕಾಲ ನಡೆಯುವಂಥ ಪವಾಡ ಇದು. ಬೇಗ ಸಿದ್ಧಿ ಆಗುವಂಥ ದೈವ. ಎಂತಹ ದುಷ್ಟ ಪ್ರಯೋಗ ಇದ್ರೂ ಇದ್ರ ಮುಂದೆ ನಿಲ್ಲೋದಿಲ್ಲ ರೀ.
ಅಂತ.
ಮನೆಯಲ್ಲೇ ಮಾಡುವಂಥದ್ದು. ಈ ಒಂಬತ್ತು ದಿನ ಆರಾಧನೆ ಮಾಡಿ.
ಹ್ಮ್. Vahini TV ಯ ಎಲ್ಲ ವೀಕ್ಷಕರಿಗೂ ಸ್ವಾಗತ, ಸುಸ್ವಾಗತ. ನವರಾತ್ರಿ ಅಂತ ಅಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕಾಮನ್ ಆಗಿ ಜನರ ಮಧ್ಯ ಒಂದು ತುಂಬಾ ಫೇಮಸ್ ಆಗಿರೋ ಒಂದು ನವರಾತ್ರಿ ಇದೆ. ಅದ್ರ ಜೊತೆಗೇನೆ ಒಂದು ಗುಪ್ತ ನವರಾತ್ರಿ ಇದೆ ಅಂತ ಅಂದ್ರೆ ನೀವೆಲ್ಲ ನಂಬಲೇಬೇಕು. ಸಾಕಷ್ಟು ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರತ್ತೆ, ಇನ್ನ ಸಾಕಷ್ಟು ಜನಕ್ಕೆ ಆ ನವರಾತ್ರಿಲಿ ಒಂದಷ್ಟೇ ಅಲ್ವಾ, ಎರಡಾ ಇಲ್ಲ ನಾಲ್ಕ, ಅದರಲ್ಲಿ ಗುಪ್ತ ನವರಾತ್ರಿ ಅಂತ ಬೇರೆ ಇದೆಯಾ ಅಂತ ಸುಮಾರು ಜನಕ್ಕೆ ಒಂದು ಪ್ರಶ್ನೆ ಮೂಡ್ಬೋದು. ಹಾಗಿದ್ರೆ ಈ ಗುಪ್ತ ನವರಾತ್ರಿಲಿ ಯಾವ ಒಂದು ದೇವಿನ ನಾವು ಆರಾಧನೆ ಮಾಡಬೇಕು, ಮತ್ತೆ ಈ ಒಂದು ಗುಪ್ತ ನವರಾತ್ರಿಗೆ ವಾರಾಹಿ ನವರಾತ್ರಿ ಅಂತಾನೆ ಯಾಕೆ ಕರೀತಾರೆ, ಮತ್ತೆ ವಾರಾಹಿ ದೇವಿ ಸ್ವರೂಪ ಏನು, ಆರಾಧನೆ ಮಾಡಿದ್ರೆ ಏನೇನು ಫಲಗಳು ಸಿಗತ್ತೆ, ಯಾರು ಬೇಕಾದ್ರೂ ಮಾಡ್ಬೋದಾ, ಯಾವ ಟೈಮಲ್ಲಿ ಮಾಡ್ಬೇಕಾಗತ್ತೆ, ಅದರ ಮೂಲ ಮಂತ್ರ ಏನು, ಮೂಲ ಮಂತ್ರದ ಸ್ವರೂಪ ಹೇಗಿದೆ, ಮತ್ತೆ ಈ ಒಂದು ಗುಪ್ತ ನವರಾತ್ರಿಯ ವಿಶೇಷತೆ ಏನು, ಅದು ಬರೀ ತಾಂತ್ರಿಕರು ಮಾಡುವಂಥದ್ದ ಅಥವಾ ಸಂಸಾರಸ್ಥರು ಕೂಡ ಮಾಡ್ಬೋದಾ, ಇದೆಲ್ಲದ್ರ ಬಗ್ಗೆ ನಮಗೆ ತಿಳಿಸಿಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ತಾಂತ್ರಿಕ ಮನೆತನದ ದೈವಜ್ಞ ತಾಂತ್ರಿಕ್ ಗಜೇಂದ್ರ ಜೋಶಿ ಅವರು ನಮ್ಮೊಟ್ಟಿಗಿದ್ದಾರೆ. ಬನ್ನಿ ಅವ್ರನ್ನ welcome ಮಾಡೋಣ. ಗುರುಗಳೇ ನಮಸ್ತೆ, ಹೇಗಿದ್ದೀರಿ?
ಹ್ಮ್ ನಮಸ್ಕಾರ, ಚೆನ್ನಾಗಿದೆ. ತಾವು?
ಚೆನ್ನಾಗಿದ್ದೀನಿ ಗುರುಗಳೇ. ಈಗ ನವರಾತ್ರಿ ಅಂತಂದ್ರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ನವರಾತ್ರಿ ಗೊತ್ತಿರುತ್ತೆ ಎಲ್ಲರಿಗೂ.
ಹ್ಮ್ ಹ್ಮ್
ಬಟ್ ಕೆಲವೊಬ್ರು ಹೇಳೋ ಪ್ರಕಾರ ಇಲ್ಲ, ಅದ್ರ ಜೊತೆ ಒಂದು ಗುಪ್ತ ನವರಾತ್ರಿ ಅಂತ ಹೇಳ್ತಾರೆ. ಇನ್ನ ಕೆಲವೊಬ್ರು ಹೇಳೋ ಪ್ರಕಾರ ಇಲ್ಲ, ಒಟ್ಟು ನಾಲ್ಕು ನವರಾತ್ರಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಈಗ ಬರುವಂತಹ ಗುಪ್ತ ನವರಾತ್ರಿಯ ವಿಶೇಷತೆ ಏನು, ಮತ್ತೆ ಆ ಒಂದು ಗುಪ್ತ ನವರಾತ್ರಿಯಲ್ಲಿ ಏನ್ ಮಾಡ್ಬೋದು ಅಂದ್ರೆ ಕೆಲವೊಬ್ರು ದಶಮಹಾವಿದ್ಯಾನ ಆರಾಧನೆ ಮಾಡ್ಬೇಕು ಅಂತಾರೆ, ಇನ್ನ ಕೆಲವೊಬ್ರು ಇಲ್ಲ ಯಾವ್ದಾದ್ರು ಒಂದ್ ದೇವಿನ ಮಾತ್ರ ಆರಾಧನೆ ಮಾಡ್ಬೇಕು ಅಂತಾರೆ, ಹೇಗೆ ಅಂತ?
ಬಹಳ ವಿಶೇಷವಾಗಿರುವಂತಹ ಟಾಪಿಕ್ ನವರಾತ್ರಿ, ಗುಪ್ತ ನವರಾತ್ರಿ. ನಾವೆಲ್ಲ ಸರ್ವೇ ಸಾಮಾನ್ಯವಾಗಿ ನೋಡಿರುವಂಥದ್ದು ದಸರಾ ನವರಾತ್ರಿ ನೋಡಿರ್ತೀವಿ.
ಹ್ಮ್
ಆ ನವರಾತ್ರಿಯಲ್ಲಿ ಒಂಬತ್ತು ದಾರ ದೇವಿಯನ್ನು ಆರಾಧನೆ ಮಾಡ್ತೀವಿ, ಆಯಿತಾ, ವಿಜಯದಶಮಿ ಮಾಡ್ತೀವಿ, ಸಮಾಪ್ತಿ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆದರೆ ನವರಾತ್ರಿಗಳಲ್ಲಿ ಬಹಳ ವಿಶೇಷವಾಗಿ ಬರುವಂಥದ್ದು ಈ ಆಷಾಢ ಮಾಸದಲ್ಲಿ ಬಂದಿರುವಂಥದ್ದು ಗುಪ್ತ ನವರಾತ್ರಿ. ಆಷಾಢ ಮಾಸದ ಈ ಅಮಾವಾಸ್ಯೆ ಆದ ಇಪ್ಪತ್ತಾರನೇ ತಾರೀಕಿಂದ ನಡೆಯುವಂಥ ಒಂಬತ್ತು ರಾತ್ರಿಗಳ ಕಾಲ ಏನಿದೆ, ಇದನ್ನು ವಾರಾಹಿ ನವರಾತ್ರಿ ಅಥವಾ ಗುಪ್ತ ನವರಾತ್ರಿ ಅಂಥೇಳಿ ಕರಿತೀವಿ.
ಹ್ಮ್
ಇಲ್ಲಿ ಈ ನವರಾತ್ರಿ ವಿಶೇಷತೆ ಅಂತ ಹೇಳಿದರೆ ವರಾಹಿ ದೇವಿನ ಪೂಜೆ ಮಾಡುವಂಥದ್ದು.
ನಿಮಗೆ ಈ ಭಾಗದಲ್ಲಿ, ಕರ್ನಾಟಕದ ಭಾಗದಲ್ಲಿ ವಾರಾಹಿ ಅಷ್ಟು ಚಿರಪರಿಚಿತರು ಇಲ್ಲ. ಅದೆಲ್ಲ ನಾವು ನೋಡುವಂಥದ್ದು ಈ ತಮಿಳುನಾಡು ಭಾಗ ಅಥವಾ ಈ ಆಂಧ್ರ ಪ್ರದೇಶದ ಭಾಗ, ಇಂತಹ ಭಾಗಗಳಲ್ಲಿ ಬಹಳಷ್ಟು ಜನ ನಾವು ನೋಡ್ತೀವಿ ವಾರಾಹಿ ಆರಾಧಕರನ್ನ. ಮತ್ತು ಕೇರಳ ಭಾಗದಲ್ಲೂ ನೋಡ್ತೀವಿ ನಾವು. ವಾರಾಹಿ ದೇವಿಯ ಸ್ವರೂಪ ಹೇಗಿದೆ ಅಂತ ಹೇಳಿದ್ರೆ, ಸ್ತ್ರೀ ದೇಹ ಈ ಇರುವಂಥದ್ದು ವಾರಾಹಿ ದೇವಿಯಾದಂಥ ಒಂದು ಮುಖ. ಇದು ಬಹಳ ವಿಶೇಷವಾಗಿ ಅಮ್ಮನವರ ಗಣಗಳಲ್ಲಿ ಬರುವಂತಹ, ಸಪ್ತಮಾತೃಕೆಗಳಲ್ಲಿ ಬರುವಂತಹ ದೇವಿ ವಾರಾಹಿ ದೇವಿ. ವಾರಾಹಿ ದೇವಿಯನ್ನು ಆರಾಧನೆ ಹೇಗೆ ಮಾಡಬೇಕು, ಯಾವ ಹಂತದಲ್ಲಿ ಮಾಡಬೇಕು, ಯಾರ್ಯಾರು ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಯಾವ ಮಂತ್ರ ಬೀಜಾಕ್ಷರದ ಮೂಲಕ ಮಾಡಬೇಕು, ಹೇಗೆ ಎಷ್ಟು ಮಾಡಬೇಕಾಗತ್ತೆ. ಪ್ರಥಮವಾಗಿ ವಾರಾಹಿ ದೇವಿಯನ್ನು ನಾವು ಅನುಷ್ಠಾನ ಮಾಡಬೇಕಾಗಿರುವಂಥದ್ದು ಒಂದು ಸಾಧನೆಗಾಗಿ. ವಾರಾಹಿ ದೇವಿಯನ್ನು ಈ ನವರಾತ್ರಿಗಳ ಕಾಲ ಮಾಡುವಂಥದ್ದು ಬಹಳ ಪ್ರಾಮುಖ್ಯತೆ ಇದೆ. ಈ ಇದು ಉಗ್ರ ಸ್ವರೂಪವಾದಂಥ ದೇವತೆ ವಾರಾಹಿ ದೇವಿ. ಸಾಮಾನ್ಯವಾಗಿ ನೋಡುವಂಥ ಸ್ಥಿತಿಯಲ್ಲಿ ಇರುವಂಥದ್ದಲ್ಲ. ಈಗ ನಾವು ಪ್ರತ್ಯಂಗಿರಾ ದೇವಿ ಹೇಗೆ ನೋಡ್ತೀವಿ, ಆಯಿತಾ, ಚಿನ್ನಮಸ್ತಕ ದೇವಿ ಹೇಗೆ ನೋಡ್ತೀವಿ ನಾವು, ಮತ್ತು ನಾವು ಬೇರೆ ಬೇರೆ ಅವತಾರದಲ್ಲಿರುವಂಥ ದೇವಿಗಳು ಹೇಗೆ ನೋಡ್ತೀವಿ, ಉಗ್ರ ಸ್ವರೂಪಿಯಾಗಿರುವಂಥ ದೇವತೆಗಳನ್ನು, ಅದೇ ರೀತಿಯಲ್ಲಿ ಬರುವಂತಹ ಮತ್ತೊಂದು ದೇವತೆನೇ ವಾರಾಹಿ ದೇವಿ. ವಾರಾಹಿ ದೇವಿಯನ್ನು ಈ ಒಂಬತ್ತು ದಿನಗಳ ಕಾಲ ಕಟ್ಟುನಿಟ್ಟಿಂದ, ಬಹಳ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಬಹಳ ಒಂದು ಅನುಷ್ಠಾನ ಮಾಡಿ ಸಾಧನೆ ಮಾಡಿದ್ದೇ ಆಯಿತು. ಈ ಒಂಬತ್ತು ದಿನದಲ್ಲಿ ಅವನಿಗೆ ಆಗಬೇಕಾದಂಥ ಒಂದು ವಿಶೇಷವಾಗಿರುವಂಥ ಸಾಧನೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅವನಿಗೆ.
ಕೇವಲ ಒಂಬತ್ತು ದಿನ
ಒಂಬತ್ತು ದಿನದಲ್ಲಿ ಆಗುವಂಥ ಸಾಧನೆ. ಅದಕ್ಕೆ ಆದಂಥ ಕಟ್ಟುನಿಟ್ಟು ಕಠಿಣ ನಿಯಮಗಳನ್ನು ಅವನು ಪಾಲನೆ ಮಾಡಬೇಕಾಗುತ್ತೆ. ಸುಮ್ಮನೆ ಕುಂತ ಮಾಡ್ದ ಹೋದ ಆಯ್ತಾ ಏನೋ ನಾಮಕಾವಸ್ಥೆ ಮಾಡ್ತೀನಿ ಅಂತ ಹೇಳಿದ್ರೆ ಆಗೋದಿಲ್ಲ. ಅವನು ಅದಕ್ಕೆ ಆದಂಥ ರೀತಿಯಲ್ಲಿ ಡೆಡಿಕೇಶನ್ ಆಗಿರಬೇಕು. ಈ ಪೂಜೆ ನಡೆಯುವಂಥದ್ದೇ ರಾತ್ರಿಯ ಸಮಯ, ಆರು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಕೂಡ ನಡೆಯುವಂಥ ಇದೊಂದು ಬಹಳ ವಿಶೇಷವಾಗಿರುವಂಥದ್ದು ಮತ್ತು ಮೌಲ್ಯಯುತವಾದಂಥ ಸಮಯ. ಈ ಸಮಯದಲ್ಲಿ ನಾವು ದೇವಿಯನ್ನು ಅನುಷ್ಠಾನ ಮಾಡಬೇಕು. ಮೊದಲು ದೇವಿಯನ್ನು ಆವಾಹನೆ ಪೂಜೆ, ಅನುಷ್ಠಾನ ಪೂಜೆ, ಗಣಪತಿ ಅನುಷ್ಠಾನ ಪೂಜೆ, ಪಾರ್ವತಿ ಅನುಷ್ಠಾನ ಪೂಜೆ, ದೇವಿಯ ಮೂಲಮಂತ್ರ ಬೀಜಾಕ್ಷರ ಮಂತ್ರ ಆಗಿರಬಹುದು, ದೇವಿಯ ಮತ್ತೊಂದು ಕವಚ ಅನುಷ್ಠಾನ ಪೂಜೆ ಆಗಿರಬಹುದು, ಮತ್ತು ತಂತ್ರ ಸಾಧನೆ ಆಗಿರಬಹುದು. ಇದೆಲ್ಲನೂ ಕೂಡ ಅನುಷ್ಠಾನ ಪೂಜೆಗಳು ಬರ್ತಾ ಹೋಗ್ತದೆ. ಮತ್ತು ಈ ದೇವಿಗೆ ಬಹಳ ವಿಶೇಷವಾಗಿ ಅಲಂಕಾರ ಪ್ರಿಯೆ, ಅಭಿಷೇಕ ಪ್ರಿಯೆ. ದೇವಿಯನ್ನ ಒಂದು ಸಾರಿ ಆರಾಧನೆಗೆ ಹಿಡಿದು ಬಿಟ್ರೆ ಅವನಿಗೆ ಆಗಬೇಕಾದಂತಹ ಕಾರ್ಯ, ಮನ ಇಚ್ಛಾ ಕಾರ್ಯ ಅಂತ ಹೇಳ್ತೀವಲ್ಲ, ಆ ಕಾರ್ಯ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಎರಡನೇದು, ಅವನಿಗೆ ಮಣಿಪುರ ಚಕ್ರ ಅಂದರೆ ಕುಂಡಲಿನಿಯಲ್ಲಿ ಬರುವಂತಹ ಚಕ್ರ, ಮಣಿಪುರ ಚಕ್ರ ಅಂತ ಹೇಳ್ತೀವಲ್ಲ, ಅದು ಜಾಗೃತಿ ಆಗುತ್ತೆ, ನಿಗ್ರಹ ಆಗುತ್ತೆ. ಮೂರನೇದು, ಈ ಅನುಷ್ಠಾನ ಮಾಡೋದಕ್ಕೆ ಆಗುವಂತಹ ಒಂದು ವಿಚಾರ ಅಂತ ಹೇಳಿದ್ರೆ, ಈಗ ಯಾರು ಬೇಕಂದ್ರೆ ಇಲ್ಲಿ ಸಾರ್ವಜನಿಕವಾಗಿ ಮಾಡುವಂಥದ್ದಲ್ಲ.
ಹ್ಮ್. ಹ್ಮ್.
ಇದೆಲ್ಲ ಗುಪ್ತ ಸ್ಥಳಗಳಲ್ಲಿ, ಬಹಳ ಸಿದ್ಧಿಕ್ಷೇತ್ರಗಳಲ್ಲಿ, ಒಂದು ಗೌಪ್ಯವಾಗಿರುವಂಥ ಒಂದು ಕ್ಷೇತ್ರದಲ್ಲಿ ಮಾಡುವಂಥ ಪ್ರಯೋಗ.
ಹ್ಮ್. ಹ್ಮ್. ಹ್ಮ್.
ಪ್ರಯೋಗಕ್ಕಿಂತ ಇದೊಂದು ಸಾಧನೆ. ಈ ಸಾಧನೆ ಮಾಡಿದ್ದೇ ಆಯಿತು, ಟೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ವ್ಯಕ್ತಿಯ ದೇಹ, ಮನಸ್ಸು, ಬುದ್ಧಿ, ಆಲೋಚನೆ ಬೇರೆ ಹಂತಕ್ಕೆ ಹೋಗುತ್ತೆ ಒಂದು.
ಹ್ಮ್. ಹ್ಮ್.
ಅಂದರೆ ಸಾಧನೆಯ ಶಕ್ತಿ ಹೆಚ್ಚುತ್ತೆ.
ಹ್ಮ್.
ಮತ್ತು ಅವನು ಮಾಡುವಂತಹ ಒಂದು ಒಂದು ಪಟ್ಟಿದ್ರೆ ಈ ಪ್ರಯೋಗದಿಂದ ಅವನು ಬೆಳೆಯುವಂಥದ್ದೇ ಹತ್ತು ಪಟ್ಟಾಗ್ತದೆ.
ಹ್ಮ್.
ಈ ಕೆಟ್ಟ ದೃಷ್ಟಿ ಆಗಿರಬಹುದು, ವಾಮಾಚಾರ, ಮಾಟ, ಮಂತ್ರ, ತಂತ್ರ, ಈ ಅಭಿಚಾರ ಪ್ರಯೋಗ, ಎಂತಹ ದುಷ್ಟ ಪ್ರಯೋಗ ಇದ್ರೂ ಇದ್ರ ಮುಂದೆ ನಿಲ್ಲೋದಿಲ್ಲ ರೀ.
ಹ್ಮ್.
ಅಂಥ ಕಾರ್ಯ ಇದು.
ಹ್ಮ್.
ಅಂಥ ವಾರಾಹಿ ದೇವಿಯ ಶಕ್ತಿ ಸ್ವರೂಪ ನಿಜವಾದಂಥ ಆ ಬ್ರಹ್ಮಾಂಡಕ್ಕೂ ಮಿಗಿಲಾದಂಥದ್ದು.
ಹ್ಮ್.
ಒಂದೊಂದು ಇದನ್ನು ಲಕ್ಷ್ಮೀ ಸ್ವರೂಪದಲ್ಲಿ ಅಂತಲೂ ಕೂಡ ಹೇಳ್ಬೋದು. ಕನಕಕ್ಕೆ ಧನ, ಕನಕ, ನೆಮ್ಮದಿ, ವ್ಯಕ್ತಿತ್ವಕ್ಕೂ ಕೂಡ ಆರಾಧನೆ ಮಾಡ್ತಾರೆ.
ಹ್ಮ್.
ಅವರವರ ಇಚ್ಛಾಶಕ್ತಿ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ.
ಹ್ಮ್.
ಮತ್ತು ಈ ದೇವಿಯನ್ನು ಮೂಲ ಬೀಜಾಕ್ಷರ ಮಂತ್ರದಿಂದ ತಪ ಮಾಡಬೇಕಾಗುತ್ತೆ ನಾವು.
ಹ್ಮ್.
ಅಂದರೆ ಮೂಲವಾಗಿ ನಾವು ನಮ್ಮ ಮನಸ್ಸನ್ನು ಕಂಟ್ರೋಲಿಗೆ ತಗೊಂಡು ಪದ್ಮಾಸನದಲ್ಲಿ ಕುಂತು ದೇವಿಯನ್ನು ಅಭಿಷೇಕ, ನೈವೇದ್ಯ, ಧೂಪದೀಪಗಳಿಂದ ಆರಾಧನೆ ಮಾಡಿ ಮೂಲ ಮಂತ್ರ ಜಪಗಳಿಂದ ಕುಂತಾಗ ಆಯಿತಾ, ಅದರದೇ ಆದಂಥ ಕೆಲವೊಂದು ಸಾಧನೆಗಳನ್ನು ನಾವು ಮಾಡ್ತಾ ಹೋದಂತೆಲ್ಲ ನಮ್ಮ ನಮ್ಮ ಕೇಂದ್ರೀಕೃತ ಜಾಗೃತಿಯಾಗಿ ಬಹಳಷ್ಟು ಸಿದ್ಧಿಗಳು, ಬಹಳಷ್ಟು ತಂತ್ರ ಮಾರ್ಗಗಳು, ಬಹಳಷ್ಟು ವಿಚಾರಗಳು ಮತ್ತು ಅದಕ್ಕೆ ಸಾಧನೆಗಳು ಮತ್ತು ಅದಕ್ಕೆ ಆದಂಥ ಒಂದು ಫಲಗಳು ದೇವಿ ಅನುಗ್ರಹ ಮಾಡ್ತಾಳೆ.
ಹ್ಮ್. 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 ಹ್ಮ್.
ಈ ಇದು ನಡೆಯುವಂಥದ್ದು ಆಷಾಢ ಮಾಸದ ಒಂಬತ್ತು ದಿನಗಳ ಕಾಲ ನಡೆಯುವಂಥ ಪವಾಡ ಇದು. ಬಹಳ ವಿಶೇಷವಾಗಿ ಅದರಲ್ಲೂ ಕೂಡ ಪ್ರಮುಖವಾಗಿ ನೋಡಿದಾಗ ವಾರಾಹಿ ದೇವಿಯನ್ನು ಎಲ್ಲಂದ್ರಲ್ಲಿ ಹೇಗಂದ್ರೆ ಹೇಗೆ ಆರಾಧನೆ ಮಾಡಬಾರ್ದು.
ಮನೇಲಿ ಮನೇಲೆಲ್ಲ ಮಾಡೋದು.
ಮನೆಯಲ್ಲೂ ಮಾಡುವಂಥದ್ದು ಕಷ್ಟ, ಆಗೋದಿಲ್ಲ.
ಹ್ಮ್. ಹ್ಮ್.
ಆ ಶಕ್ತಿಯನ್ನು ತಡೆಯೋಕ್ಕಾಗಲ್ಲ ಮನೆಯಲ್ಲಿ.
ಹ್ಮ್.
ಅದಕ್ಕೆ ಆದಂಥ ಗುಪ್ತ ಸ್ಥಳಗಳು ಅಂತ ಇರುತ್ತೆ. ಆ ಸ್ಥಳಗಳಲ್ಲಿ ಆರಾಧನೆ ಮಾಡ್ತಾ ಇದ್ದಂಗೆ ಅವು ಜ್ಞಾನವೃದ್ಧಿ, ಸಂಪತ್ತು ವೃದ್ಧಿ, ದುಷ್ಟಶಕ್ತಿ ನಿವಾರಣೆಗಳು ಆಯಿತಾ, ಆಗಬೇಕಾದಂಥ ಮನ ಇಚ್ಛಾ ಪೂರ್ಣವಾದಂಥ ರೀತಿಯಲ್ಲಿ.
ಹ್ಮ್. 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 ಹ್ಮ್.
ಈಗ ಒಬ್ಬ ಒಂದು ಈಗ ಷಟ್ಕರ್ಮ ಪ್ರಯೋಗ ಕೇಳಿದಿರ ತಾವು.
ಹ್ಮ್. ಹ್ಮ್.
ಅಥರ್ವಣ ವೇದದಲ್ಲಿ ಷಟ್ಕರ್ಮ ಪ್ರಯೋಗ ಅಂದರೆ ವಶೀಕರಣ, ಸ್ತಂಭನ, ಮಾರಣ, ಉಚ್ಚಾಟನ, ವಶೀಕರಣ, ಈ ಸಂಮೋಹನ ಅಂತ ಇದಕ್ಕೆ ಪ್ರಯೋಗಗಳು ಕೇಳಿದ್ರಲ್ಲ, ಷಟ್ಕರ್ಮ ಪ್ರಯೋಗಗಳು.
ಹ್ಮ್. ಹ್ಮ್.
ಇಂತಹ ಪ್ರಯೋಗಗಳಿಗೆ ಬೇಗ ಸಿದ್ಧಿಯಾಗುವಂಥ ದೈವ ಈ ವಾರಾಹಿ ದೇವಿ.
ಓಕೆ. ಹ್ಮ್.
ನಾವು ಹಿನ್ ಈಗ ನಾವು ಹಿಂದೆ ಎಲ್ಲ ಈಗ ವರಹ ದೇವರನ್ನು ನೋಡಿರ್ತೀವಿ.
ಹ್ಮ್.
ಈ ತುಳು ಭಾಗದಲ್ಲಿ ನೋಡಿದಾಗ ಪಂಜುರ್ಲಿನ ನೋಡ್ತೀವಿ.
ಹ್ಮ್. ಹ್ಮ್.
ಈ ಈ ಕಡೆ ಸಂಪ್ರದಾಯದಲ್ಲಿ ವಾರಾಹಿ ದೇವಿ ಅಂದರೆ ಇದು ಕೂಡ ದೇವಿ ಒಂದು ಅವತಾರ.
ಹ್ಮ್. ಅವತಾರ. ಈ ಲಲಿತಾ ಮಹಾ ತ್ರಿಪುರ ಸುಂದರಿ ಒಂದ್ ಕಡೆ ಮಾತಂಗಿ, ಇನ್ನೊಂದ್ ಕಡೆ ವಾರಾಹಿ ದೇವಿ ಇರ್ತಾರೆ ಅಂತ ಹೇಳ್ತಾರೆ, ಆ ತರನಾ?
ಹ್ಮ್ ಹೌದು.
ಹ್ಮ್.
ಲಲಿತ ಮಹಾತ್ರಿಪುರ ಸುಂದರಿಯಲ್ಲಿ ಬಹಳ ವಿಶೇಷವಾಗಿ ಮಾತಂಗಿ ಅಂತ ಹೇಳಿದ್ರೆ ಅದು ಅದು ಬೇರೆ ವಿಚಾರ.
ಬೇರೆ ವಿಚಾರ.
ಮಾತಂಗಿ ಸ್ವರೂಪ ಅಂತ ಹೇಳಿದ್ರೆ ಸರಸ್ವತಿಯ ರೂಪ,
ಹ್ಮ್. ತಾಂತ್ರಿಕ ಸರಸ್ವತಿ,
ತಾಂತ್ರಿಕ ಸರಸ್ವತಿ ಆಯಿತಾ. ಮತ್ತಿನ್ನೊಂದು ನೀಲ ಸರಸ್ವತಿ ಅಂತ ಹೇಳ್ತೀವಿ, ರಾಜಶ್ಯಾಮಲ, ಶಾಂಭವಿ ದೇವಿ.
ರಾಜಶ್ಯಾಮಲ,
ಶಾಂಭವಿ ಶ್ಲೋಕ ನೋಡಿದಾಗ ದೇವಿ ಮಾತಂಗಿ ಸ್ವರೂಪದಲ್ಲಿ ನೋಡುವಂಥದ್ದು.
ಹೌದು.
ಮತ್ತು ಬಹಳ ವಿಶೇಷವಾಗಿ ವಾರಾಹಿಯನ್ನು ನೋಡಿದಾಗ ಇದು ತಂತ್ರ ದೇವತೆ. ಇದು ತಂತ್ರ ದೇವತೆಯಲ್ಲಿ ಬಹಳ ಪ್ರ ಪ್ರಮುಖವಾಗಿ ದೇವಿಯ ಒಂದು ಅಷ್ಟದೇವತೆಗಳಲ್ಲಿ ಬಹಳ ಪ್ರಮುಖವಾಗಿ ವಾರಾಹಿ ದೇವಿಯ ಒಂದು.
ಹ್ಮ್. ಹ್ಮ್.
ಈ ಸಾಧನೆ ಅನ್ನುವಂಥದ್ದು ಬಹಳ ಕಠಿಣ, ಸರ್ವೇ ಸಾಮಾನ್ಯವಾಗಿ ಯಾರು ಮಾಡೋಕ್ಕಾಗಲ್ಲ.
ಹ್ಮ್.
ಅದಕ್ಕೆ ಮನೋ ಇಚ್ಛಾಶಕ್ತಿ ಇರಬೇಕು ಮತ್ತು ದೀಕ್ಷೆ ಇರಬೇಕು ಮತ್ತು ಪ್ರಮುಖವಾಗಿ ಅವನಿಗೆ ಮಾಡುವಂತಹ ಕೇಂದ್ರೀಕೃತವಾಗಿ ನಿಗ್ರಹ ಇರಬೇಕು.
ಹ್ಮ್. ಹ್ಮ್.
ಈ ಅರಿಷಡ್ ವರ್ಗ ಜ್ಞಾನ, ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮಾತ್ಸರ್ಯ ಏನಿದೆಯಲ್ಲ, ಇದು ನಿಗ್ರಹ ಇರಬೇಕು.
ಹ್ಮ್.
ದೇವಿ ಫಸ್ಟು ಕಾಡಿಸ್ತಾಳೆ, ಮನಸ್ಸು ಕಂಟ್ರೋಲಿಗೆ ತರಲ್ಲ.
ಹ್ಮ್.
ಮನಸ್ಸು ಮರ್ಕಟ, ಮಟ್ಕ ಮರ್ಕಟ ಅಂದರೆ ಕೋತಿ, ಮರ್ಕಟದ ಥರ ವಿಚಾರದಲ್ಲಿ ಚಂಚಲತೆ ಆಗ್ತಾ ಇರುತ್ತೆ, ಮಾಯಾಶಕ್ತಿ ಆಡಿಸುತ್ತೆ.
ಹ್ಮ್. ಹ್ಮ್. ಹ್ಮ್.
ಮತ್ತು ಇನ್ನೊಂದು, ಏನಾದರೂ ಒಂದು ಬಂದು ಕಿವಿ ಹತ್ರ ಏನೋ ಯಾರೋ ಬಂದು ಹೇಳುವಂಥದ್ದು ಆಯಿತಾ, ಏನೋ ಒಂದು ಗೊಂದಲ ಆಗುವಂಥದ್ದು, ಏನೋ ಶಬ್ದಗಳು ಕೇಳುವಂಥದ್ದು, ಇದೆಲ್ಲವೂ ನಡೆಯುತ್ತೆ.
ಹ್ಮ್. ಹ್ಮ್. ಹ್ಮ್.
ಅದಾದ ಮೇಲಿಂದ ಮತ್ತೊಂದು ಮತ್ತೊಂದು ಕಾಮದಿಂದ ಆಗಿರ್ಬೋದು, ಪ್ರತಿಯೊಂದು ದೇಹದಲ್ಲಿ ಆಗುವಂಥ ಕೆಲವೊಂದು ಬದಲಾವಣೆಗಳು ಆಯಿತಾ, ನಮ್ಮ ಸುತ್ತಮುತ್ತ ಆಗಿರುವಂಥ ಕೆಲವೊಂದು ಬದಲಾವಣೆಗಳು, ಇದೆಲ್ಲನೂ ಕೂಡ ಮೊದಲು ಪರೀಕ್ಷೆ ನಡೆಯುತ್ತೆ.
ಹ್ಮ್.
ಆ ಪರೀಕ್ಷೆಯೆಲ್ಲ ಗೆದ್ದಾದ ನಂತರನೇ ವಾರಾಹಿ ದೇವಿ ಪ್ರಾಪ್ತಿಯಾಗುವಂಥದ್ದು.
ಹ್ಮ್.
ವಾರಾಹಿಯನ್ನು ವಶಪಡಿಸ್ಕೊಂಡಂಥವ್ರು, ವಾರಾಹಿಯನ್ನು ಸಿದ್ಧಿ ಮಾಡಿಕೊಂಡಂಥವ್ರು, ವಾರಾಹಿಯನ್ನು ಪರಿಪೂರ್ಣವಾದಂಥ ರೀತಿಯಲ್ಲಿ ಅನುಷ್ಠಾನ ಮಾಡಿದವರು ಈಗಲೂ ಕೂಡ ನಮ್ಮೊಟ್ಟಿಗಿದ್ದಾರೆ.
ಹ್ಮ್.
ಈಗಲೂ ಕೂಡ ನಮ್ಮ ಈ ದಕ್ಷಿಣ ಭಾರತದಲ್ಲಿ ಸಾಧನೆಗಳನ್ನು ಬಹಳ ಪ್ರಮುಖವಾಗಿ ಮಾಡ್ತಾ ಇದ್ದಾರೆ.
ಹ್ಮ್.
ಆ ಸಾಧನೆ ಮಾಡುವಂಥದ್ದೇ ಬಹಳ ದೊಡ್ಡದು.
ಹ್ಮ್.
ಅದು ಕೂಡ ಮಣಿಪುರ ಚಕ್ರ ಪೂರ್ಣವಾಗಿ ಆಕ್ಟಿವೇ ಮಾಡಿಕೊಂಡು ಆ ಸಿದ್ಧಿಯನ್ನು ತಗೊಂಡು ಅದು ಮಾಡುವಂಥದ್ದು ಬಹಳ ರೇರಲ್ಲಿ ರೇರು, ಮಾಡೋಕ್ಕಾಗಲ್ಲ ಅದು.
ಹ್ಮ್.
ಅದು ಮಾಡಿದ್ದಾರೆ ಅಂತ ಹೇಳಿದಾಗ ಅದ್ಭುತವಾದಂಥ ಸಾಧನೆ ನಾವು ನೋಡಿದ್ದೀವಿ ಅದನ್ನು.
ಹ್ಮ್. ಹ್ಮ್. ಸೊ ಈಗ ಮಣಿಪುರ ಚಕ್ರ ಒಂದು ನಮ್ಮ ಒಂದು ಕಂಟ್ರೋಲ್ ಇದ್ದಾಗ ಏನೇನು ಸಿದ್ಧಿಗಳು ಬರ್ಬೋದು ಒಬ್ಬ ಮನುಷ್ಯನಿಗೆ ಅಂತ?
ಮನುಷ್ಯನಿಗೆ ನೋಡಿ, ಟೋಟಲ್ ಆಗಿ ಸಪ್ತಚಕ್ರಗಳಿರುತ್ತೆ ಕುಂಡಲಿಯಲ್ಲಿ ಸಪ್ತಚಕ್ರ.
ಹ್ಮ್. ಹ್ಮ್.
ಮಣಿಪುರ ಚಕ್ರ ಬಗ್ಗೆ ಮಾತಾಡಿದಾಗ ಅವನು ಫಸ್ಟು ತಂತ್ರ ಸಾಧನೆ ಮಾಡಬೇಕು. ಅಂದರೆ ಅದು ಕುಂಡಲಿನಿ ಪ್ರಯೋಗ ನಾನು ನಿಮ್ಗೆ ನೆಕ್ಸ್ಟ್ ಹೇಳ್ತಾ ಹೋಗ್ತೇನೆ.
ಹ್ಮ್. ಹ್ಮ್.
ಮೊದಲು ಸಾಧನೆ ವಿಚಾರದಲ್ಲಿ ನೋಡಿದಾಗ ಬಹಳಷ್ಟು ವಿಚಾರದಲ್ಲಿ ಈ ಈ ವಾರಾಹಿ ದೇವಿಯನ್ನು ಆರಾಧನೆ ಮಾಡ್ತಾ ಹೋಗ್ತಂತಾನೆ ಮಣಿಪುರ ಚಕ್ರ ಆಕ್ಟಿವೇಟ್ ಆಗಲೇಬೇಕು, ಹಾಗೆ ಆಗುತ್ತದು.
ಹ್ಮ್.
ಅದನ್ನು ಯಾರ ಕೈಲೂ ತಡೆಯೋಕ್ಕಾಗಲ್ಲ. ಆದರೆ ಮಾಡುವಂಥ ವ್ಯಕ್ತಿ ಬಹಳ ಕಟ್ಟುನಿಟ್ಟಾಗಿ ಕಠಿಣ ನಿಯಮಗಳನ್ನು ಮಾಡ್ಕೊಂಡು ಹೋಗಬೇಕು.
ಹ್ಮ್.
ಅದನ್ನು ಮಾಡಿದ್ರೆ ಖಂಡಿತವಾಗಲೂ ಕೂಡ ಬಹಳ ವಿಶೇಷವಾಗಿರುವಂಥ ಸಾಧನೆ ಆಗುತ್ತೆ.
ಹ್ಮ್.
ಈ ಮಾಟ ಮಂತ್ರ, ಈ ತಂತ್ರ, ಈ ಮತ್ತು ಯಾರಿಗೋ ಒಂದು ಅನಾರೋಗ್ಯ, ಮತ್ತು ಎಂಥದ್ದೇ ಒಂದು ವಿಚಾರಗಳ ನಾವು ಇಷ್ಟು ದಿನ ಏನೇನು ಹೇಳ್ತಾ ಬರ್ತಾ ಇದ್ವಲ್ಲ, ಈ ಒಂಬತ್ತು ದಿನಗಳ ಕಾಲ ನೀವು ಮನೇಲಿ ಮಾಡೋಕ್ಕಾಗಲಿಲ್ಲ, ದೇವಿಯನ್ನು ನಾನು ಹೇಳುವಂಥ ಕೆಲವೊಂದು ಮಂತ್ರಗಳನ್ನು ನಾನು ನಿಮಗೆ ಹೇಳ್ತೀನಿ.
ಹ್ಮ್. ಹ್ಮ್.
ಆ ಮಂತ್ರವನ್ನು ಆರಾಧನೆ ಮಾಡ್ತಾ ಹೋಗಿ.
ಹ್ಮ್.
ಈ ಒಂಬತ್ತು ದಿನ ಆರಾಧನೆ ಮಾಡಿ.
ಹ್ಮ್.
ಕಠಿಣವಾಗಲೂ ನಿಮ್ಗೆ ಖಂಡಿತವಾಗಲೂ ಸ್ವಲ್ಪ ಕಷ್ಟ ಆಗಬಹುದು, ಆದರೂ ಕೂಡ ನಿಮ್ಗೊಂದು ಒಳ್ಳೆ ರಿಸಲ್ಟ್ ಅನ್ನುವಂಥದ್ದು ಬರುತ್ತೆ.
ಹ್ಮ್ ಮನೇಲೇ ಮಾಡುವಂಥದ್ದು.
ಮನೆಯಲ್ಲೇ ಮಾಡುವಂಥದ್ದು.
ಹ್ಮ್.
ದುರ್ಗೆ ಸ್ವರೂಪ ಜಗನ್ಮಾತೆ ಆದಿಪರಾಶಕ್ತಿ ಅಂತ ಹೇಳ್ತೀವಿ.
ಹ್ಮ್.
ಆ ದೈವವನ್ನು ಆರಾಧನೆ ಮಾಡಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ.
ಗುರುಗಳೇ, ಈಗ ವಾರಾಹಿ ನವರಾತ್ರಿ ಬಗ್ಗೆನೇ ಸ್ಪೆಸಿಫಿಕ್ ಆಗಿ ಮಾತಾಡೋ ಹಾಗಿದ್ರೆ, ವಾರಾಹಿ ದೇವಿಯ ಒಂದು ಮನೆಯಲ್ಲಿ ಒಂದು ಮನೆ ಮಟ್ಟಕ್ಕೆ ಈ ಒಂದು ಒಂಬತ್ತು ದಿನ ಏನಾದರೂ ಒಂದು ಸಾಧನೆ ಮಾಡಬೇಕು, ಇಲ್ಲ ಒಂದು ಅನುಷ್ಠಾನ ಅಥವಾ ಒಂದು ಉಪಾಸನೆ ಮಾಡಬೇಕು ಅಂದ್ರೆ ಹೇಗೆ ಮಾಡ್ಬೋದು, ಯಾವ ಮಂತ್ರದ ಮುಖಾಂತರ ಮತ್ತೆ ಅದು ಪ್ರೋಸೆಸ್?
ನಾನು ಕೆಲವೊಂದು ಮಂತ್ರಗಳನ್ನು ನಿಮಗೆ ನಾನು ಸ್ಕ್ರೀನಲ್ಲಿ ಹಾಕ್ತೇನೆ, ಅದನ್ನು ನೋಡಿ.
ಹ್ಮ್. ಹ್ಮ್.
ಆಯಿತಾ? ಆ ಮಂತ್ರನೂ ಕೂಡ ನಾನು ಹೇಳ್ತೀನಿ.
ಹ್ಮ್.
ಆ ಮಂತ್ರವನ್ನು ಪರಿಪೂರ್ಣವಾಗಿ ನೋಡಿ ತಾವು ಅದನ್ನು ಸಾಧ್ಯ ಆದಷ್ಟು ಅದಿರಬೇಕಾದಂಥದ್ದು ಐದು ಸಾವಿರದ ನೂರು ಸಾರಿ ಜಪ ಮಾಡಬೇಕು. ಆ ಮಂತ್ರ ಪ್ರತಿದಿನ ಈ ಒಂಬತ್ತು ದಿನಗಳ ಕಾಲ ಐದು ಸಾವಿರದ ನೂರು ಸಾರಿ ಜಪ ಮಾಡಿದಾಗ ಆ ಸಿದ್ಧಿ ಅನ್ನುವಂಥದ್ದು ಆಗುತ್ತೆ.
ಪ್ರತಿದಿನ. ಹ್ಮ್. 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 ಹ್ಮ್.
ಪಾರಾಯಣ ಮಾಡಿಕೊಂಡು ಹೋಗಿ ಒಂಬತ್ತು ದಿನ ನಿಮಗೆ ಆದಂಥ ಕೆಲವೊಂದು ವಿಚಾರಗಳು, ಅನುಭವಗಳು, ಕೆಲವೊಂದು ನಿಮ್ಮ ಮನೆಯಲ್ಲಿ ಆದಂಥ ಕೆಲವೊಂದು ವಾತಾವರಣ ಬದಲಾವಣೆಗಳು ನೀವು ನೋಡಬಹುದು.
ಹ್ಮ್. ಹ್ಮ್. ನೋಡ್ಬೋದು.
ವಾರಾಹಿ ಮೂಲ ಮಂತ್ರ: ಐಂ ಗ್ಲೌಂ ಐಂ ನಮೋ ಭಗವತಿ ವರ್ತಾಲಿ ವರ್ತಾಲಿ ವಾರಾಹಿ ವಾರಾಹಿ ವರಹಾಮುಖಿ ವರಹಾಮುಖಿ ಹಂದೇ ಹಂದಿನಿ ನಮಃ ರುಂದೇ ರುಂದಿನಿ ನಮಃ ಜಂಬೆ ಜಂಬಿನಿ ನಮಃ ಮೋಹೆ ಮೋಹಿನಿ ನಮಃ ಸ್ತಂಭೆ ಸ್ತಂಭಿನಿ ನಮಃ ಸರ್ವದುಷ್ಟ ಪ್ರದುಷ್ಟಾನಂ ಸರ್ವದುಷ್ಟಂ ಸರ್ವವಾಕ್ಚಿತ್ತ ಚತುಷ್ ಮುಖಗತಿ ಜಿಹ್ವಃ ಸ್ತಂಭನ ಕುರು ಕುರು ಶೀಘ್ರಂ ವಶ್ಯಂ ಕುರು ಕುರು ಐಂ ಗ್ಲೌಂ ತ ತ ಥ. ಈಗ ನಾವು ಹೇಳಿದ್ದಂತಹ ಮೂಲ ಮಂತ್ರವನ್ನು ತಾವು ಆರು ಗಂಟೆಯಿಂದ ಹನ್ನೆರಡು ಗಂಟೆ ರಾತ್ರಿ ಸಮಯದಲ್ಲಿ ಇಪ್ಪತ್ತಾರನೇ ತಾರೀಕಿಂದ ಒಂಬತ್ತು ದಿನಗಳ ಕಾಲ ಇದನ್ನು ತಮ್ಮ ಶಕ್ತಿಗನುಗುಣವಾಗಿ ಐವತ್ತೊಂದು ಸಾರಿ ಮಾಡ್ತಿರೋ, ನೂರ ಒಂದು ಸಾರಿ ಮಾಡ್ತಿರೋ, ಅಥವಾ ಐದು ಸಾವಿರದ ನೂರ ಒಂದು ಸಾರಿ ಮಾಡ್ತಿರೋ, ತಮ್ಮ ಶಕ್ತಿಗುಣವಾಗಿ ಆರಾಧನೆ ಮಾಡ್ತಾ ಹೋಗಿ. ಖಂಡಿತವಾಗಲೂ ನಿಮಗೊಂದು ಪಾಸಿಟಿವ್ ರಿಸಲ್ಟ್ ಅನ್ನುವಂಥದ್ದು ಗೊತ್ತಾಗ್ತದೆ.
ಯಾವೊಂದು ದಿಕ್ಕಿನಲ್ಲಿ ಆ, ಕುತ್ಕೊಂಡು ಮಾಡುವಂಥದ್ದು?
ಆ್ಯಕ್ಚುಲಿ ಇದನ್ನು ದಕ್ಷಿಣ ದಿಕ್ಕಲ್ಲಿ ಕುಂತು ಮಾಡಬೇಕಾಗತ್ತೆ.
ಹ್ಮ್.
ಮತ್ತು ನಿಮ್ಮ ಅನುಕೂಲ ಅಂದರೆ ಇವಾಗ ದಕ್ಷಿಣ ದಿಕ್ಕಲ್ಲಿ ಕುಂತು ಮಾಡುವಂಥದ್ದು ಬಹಳ ಉತ್ತಮ ಇದಕ್ಕೆ.
ದಕ್ಷಿಣಕ್ಕೆ ಮುಖ ಮಾಡುವಂಥದ್ದು.
ಹೌದು, ದಕ್ಷಿಣಕ್ಕೆ ಮುಖ ಮಾಡಿ ಈ ಈ ಮಂತ್ರವನ್ನ ತಾವು ಅನುಷ್ಠಾನ ಮಾಡ್ತಾ ಹೋಗಿ, ಖಂಡಿತವಾಗ್ಲೂ ಸಿದ್ಧಿ ಆಗ್ತಾ ಹೋಗುತ್ತೆ.
ಹ್ಮ್. ಹ್ಮ್. ಸಂಜೆ, ಓಕೆ, ಅವರ ಅನುಕೂಲಕ್ಕೆ ತಕ್ಕಷ್ಟು ಐವತ್ತೊಂದು
ಆರು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗಡೆ ಮಾಡಬೇಕಾಗುತ್ತೆ ಇದನ್ನ.
ಐವತ್ನಾಲ್ಕು ಸರಿ, ಇಲ್ಲ ನೂರ ಎಂಟು ಸರಿ, ಇಲ್ಲ
ಐದು ಸಾವಿರದ ನೂರ ಒಂದು ಸರಿ.
ಐದು ಸಾವಿರ ಅನುಗುಣವಾಗಿ ಇದು ಮಾಡ್ಬೋದು.
ಅವರ ಅನುಕೂಲ, ಅವರ ಶಕ್ತಿಗೆ ಅನುಗುಣವಾಗಿ ಮಾಡ್ತಾ ಹೋಗ್ಬೋದು.
ತಾಯಿಗೆ ಏನಾದ್ರೂ ವಿಶೇಷವಾಗಿ?
ತಾಯಿಗೆ ಬಹಳ ವಿಶೇಷವಾಗಿ ಗೆಣಸು ಮತ್ತು ಕಡಲೆಕಾಯಿ, ಅಂದ್ರೆ ಕಡಲೆ ಬೀಜ, ಆಯ್ತಾ, ಮತ್ತೆ ಬೆಲ್ಲದನ್ನ, ಇದನ್ನ ನೈವೇದ್ಯ ಮಾಡಿ ಸಾಕು.
ಗೆಣಸು ಹ್ಮ್. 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 ನೈವೇದ್ಯ ಮಾಡಿದ್ರೆ ಆಗತ್ತೆ. ಓಕೆ ಗುರುಗಳೇ. ಸೊ ಈಗ ನಾವು ಇಷ್ಟೆಲ್ಲ ವಿಚಾರಗಳ ಬಗ್ಗೆ ನಾವು ಮಾತಾಡಿದ್ವಿ ಗುರುಗಳೇ. ಮುಂದಿನ ಒಂದು ವಿಡಿಯೋಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್, ಅಂದರೆ ಈ ಜನಕ್ಕೆ ಇದುವರೆಗೂ ಕಂಡು ಕೇಳೇರಿಯದಂತಹ ಒಂದು ಟಾಪಿಕ್ನ ನಾವು ಮಾತಾಡ್ತಾ ಇವಿ ಮುಂದಿನ ವಿಡಿಯೋಲಿ. ಸೊ ಅದಕ್ಕೋಸ್ಕರ ನೀವು ಕಾಯಲೇಬೇಕಾಗತ್ತೆ. ಇವತ್ತು ಈ ಒಂದು ವಿಡಿಯೋಲಿ ಇಷ್ಟೊಂದೆಲ್ಲ ವಿಚಾರಗಳನ್ನ ತಿಳಿಸ್ಕೊಟ್ಟಂತಹ ಗುರುಗಳಿಗೆ thank you so much.
ನಮಸ್ಕಾರ.